ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಭಾಷಣ ಮಾಡಿ ತೆರಳ್ತಾ ಇದ್ದಂತಹ ಗೌರವಾನ್ವಿತ ರಾಜ್ಯಪಾಲರ ಮೇಲೆ ಕಾಂಗ್ರೆಸ್ ಪಕ್ಷದ ಶಾಸಕರು ಗೂಂಡಾಗಳಂತೆ ಎರಗಿ ತಮ್ಮ ದಬ್ಬಾಳಿಕೆಯ ಅಹಂನ ರಾಜಕಾರಣವನ್ನ ಪ್ರದರ್ಶಿಸಿದ್ದಾರೆ. ಅದಲ್ಲದೆ ರಾಜ್ಯದ ಸಂವಿಧಾನಿಕ ಮುಖ್ಯಸ್ಥರಾಗಿರುವಂತಹ ಗೌರವಾನ್ವಿತ ರಾಜ್ಯಪಾಲರನ್ನ ಅವಮಾನಗೊಳಿಸಿದ್ದಾರೆ. ಪ್ರಜಾಪ್ರಭುತ್ವದ ದೇಗುಲವಾದಂತಹ ವಿಧಾನಸಭೆಯಲ್ಲಿ ನಿಂತು ಕಾಂಗ್ರೆಸ್ ಶಾಸಕರು ಬೀದಿ ಗೂಂಡಾಗಳಂತೆ ವರ್ತಿಸಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಅವರನ್ನ ಆಯ್ಕೆ ಮಾಡಿ ಕಳುಹಿಸಿದ ಮತದಾರರು ಇವರ ಈ ಕೃತ್ಯ ನೋಡಿ ದಿಗ್ಭ್ರಾಂತ ಆಗಿರುವುದು ಸತ್ಯ. ಕಾಂಗ್ರೆಸ್ಸಿಗರು ರಾಜ್ಯದಲ್ಲಿ ಈಗಾಗಲೇ ನಡೆಸಿರುವಂತಹ ಕ್ರೌರ್ಯದ ದಬ್ಬಾಳಿಕೆ ಹಾಗೂ ದೌರ್ಜನ್ಯದ ರಾಜಕಾರಣವನ್ನ ಗೌರವಾನ್ವಿತ ರಾಜ್ಯಪಾಲರ ಮೇಲೆಯೂ ಕೂಡ ಪ್ರಯೋಗಿಸಿದ್ದಾರೆ. ಕಾಂಗ್ರೆಸ್ಸಿಗರ ಈ ಕೃತ್ಯವನ್ನ ಖಂಡಿಸ್ತೇನೆ. ಕಾಂಗ್ರೆಸ್ ಸಚಿವರು ಹಾಗೂ ಶಾಸಕರ ಈ ಒಂದು ದಾಳಿಯು ಪ್ರಜಾಪ್ರಭುತ್ವದ ಮೇಲಿನ ನೇರ ದಾಳಿಯಾಗಿದ್ದು, ಕರ್ನಾಟಕದ ಇತಿಹಾಸದಲ್ಲಿ ಇದೊಂದು ಕಪ್ಪು ಚುಕ್ಕೆಯಾಗಿ ಉಳಿಯಲಿದೆ. ಗೌರವಾನ್ವಿತ ರಾಜ್ಯಪಾಲರಿಗೆ ಅವಮಾನ ಮಾಡಿರುವ ಈ ಒಂದು ಸಚಿವರು ಹಾಗೂ ಶಾಸಕರನ್ನ ತಕ್ಷಣವೇ ಅಮಾನತು ಮಾಡುವಂತೆ ವಿಧಾನಸಭೆಯ ಸಭಾಪತಿಗಳಾದಂತಹ ಶ್ರೀ ಯು ಟಿ ಖಾದರ್ ಅವರು ಹಾಗೂ ವಿಧಾನ ಪರಿಷತ್ ಸಭಾಪತಿಗಳಾದಂತಹ ಶ್ರೀ ಬಸವರಾಜ ಹೊರಟ್ಟಿರವರ ಮೂಲಕ ಮನವಿಯನ್ನ ಮಾಡಿಕೊಳ್ಳುತ್ತೇನೆ.
ಧಿಕ್ಕಾರ, ರಾಜ್ಯಪಾಲರಿಗೆ ಧಿಕ್ಕಾರ.
Honorable Governor.
ಧಿಕ್ಕಾರ, ರಾಜ್ಯಪಾಲರಿಗೆ ಧಿಕ್ಕಾರ.
Honorable Governor.